இதீக தம்மெல்ல அபினந்தனையோடு சம்பாடையை சாரி கர்நாடக சர்வ சன்மான் முக்கியமே மாநாட்டில் ಮಾನವತಾವಾದಿ ಬಾಬಾ ಸಾಹೇಬ್ ಲೋಕಾರ್ಪಣೆಯ ಸಮಾರಂಭ ಇದೀಗ ಜ್ಯೋತಿ ಬೆಳಗಿನ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಹಾಗೂ ಮಾನ್ಯ ಸಚಿವರು ಶಾಸಕರುಗಳಿಂದ ಉದ್ಘಾಟನೆ ಆಗ್ತಾ ಇದೆ ನಾವೆಲ್ಲರೂ ಕೂಡ ಚಪ್ಪಾಯ ಸಾಕ್ಷಿಯಾಗೋಣ ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಈ ಭಾಗದ ಜನರ ಬಹುದಿನ ಕಾರ್ಯಕ್ರಮವನ್ನ ನೆರವೇರಿಸಬೇಕು ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗ ಸಂಘಟನೆಯಿಂದ ಗೌರವವನ್ನು ಸಲ್ಲಿಸಲಾಗ್ತಾ ಇದೆ ವಿವಿಧ ಸಂಘಟನೆಯಿಂದ ಇದೀಗ ಗೌರವ ಸಮರ್ಪಣೆ ನೆರವೇರ್ತಾ ಇದೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು ಗೌರವ ಸಮರ್ಪಣೆ ಮಾಡ್ತಾ ಇದ್ದಾರೆ ಇವರು ಸಹ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಸರ್ ಅವರು ಅವರಿಗೂ ಸಹ ನಾನು ಜಿಲ್ಲಾ ಪಂಚಾಯತ್ ಜಿಲ್ಲಾಡಳಿತ ಸಮರ್ಥ ಸಹ ಗೌರವ ಸಮರ್ಪಣೆಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಎಲ್ಲ ಗಣ್ಯರಿಗೆ ಈಗ ಗೌರವ ಸಮರ್ಪಣೆ ನೆರವೇರ್ತಾ ಇದೆ ನಮ್ಮೆಲ್ಲರ ಚಪ್ಪೆಯ ಗೌರವ ಸಮರ್ಪಣೆ ನೆರವೇರ್ಬೇಕಾಗಿ ಧನ್ಯವಾದ ಹಾಗೆ ಗೌರವ ಸಮರ್ಪಣೆ ಧನ್ಯವಾದಗಳು ಎಲ್ಲ ತಂಡಗಳಿಗೂ ಕಾರ್ಯಕ್ರಮವನ್ನು ಮುಂದುವರಿಸಿಕೆ ಅನುವು ಮಾಡಿಕೊಡ್ಬೇಕಾಗಿ ವಿನಂತಿ ರೀತಿ ಸಾಮಾಜಿಕ ನ್ಯಾಯದ ರೀತಿ ದೇಶ ನಾಡು ಡಾಕ್ಟರ್ ಬಾಬಾ ಪುತ್ತಲಿ ಅನಾವರಣ ಆಗ್ತಾ ಇರೋದು ನಿಜಕ್ಕೂ ಕೂಡ ಬಹುದಿನದ ಕನಸು ಅದು ಇಂದು ಸಹಕಾರ ಆಗ್ತಾ ಇದೆ ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿವಿಧ ಸಂಘಟನೆಗಳು ಇಂದು ಗೌರವವನ್ನ ತಿಳಿಸಿದರೆ ದಲಿತ ಸಂಘರ್ಷ ಸಮಿತಿಯ ಮಾರಕ ನಿರ್ಮಾಣ ಆಗೋದಕ್ಕೆ ಮೊದಲು ಶರಾವತಿ ಹೋಟ್ಲ ನಮ್ಮ ತಾಲೂಕು ಆಫೀಸು ಸಬ್ ಆಫೀಸ್ ಇತ್ತು ಮೂರು ಮಾಡಿ ನಾಲ್ಕು ಮಾಡಿ ತಗೋಬೇಕಾಗಿತ್ತು ಮಾಡಿ ಈಗ ಇಲ್ಲೆಲ್ಲ ಕ್ವಾರ್ಟರ್ಸ್ಗಳಿದ್ವು ಅವನ್ನೆಲ್ಲ ಮನವೊಲ್ಲ